ಗೈಸ್, ಗಿಲ್ಲಿ ಎಂಥ ಮಾಸ್ಟರ್ ಮೈಂಡ್ ಅಂತಂದರೆ ಇವನಂಥ ಕಿರಾತಕನ bigboss ಹಿಸ್ಟ್ರಿಲಿ ನೋಡೇ ಇಲ್ಲ ನಾನು. ಈ ಥರ ಯಾಕೆ ಹೇಳ್ತಿದ್ದೀನಿ ಅನ್ನೋದನ್ನು ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ bigboss ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮಗೆಲ್ಲ ಗೊತ್ತು, ನಿನ್ನೆ ನಾಮಿನೇಷನ್ ನಡೀತು. ಸೊ ನಿನ್ನೆ ನಾಮಿನೇಷನ್ ಯಾವ ಥರ ಇತ್ತು ಅಂತಂದರೆ, ಅಲ್ಲಿ ಮನೇಲಿರುವಂಥ ಕಂಟೆಸ್ಟೆಂಟ್ಗಳಲ್ಲಿ ಒಬ್ಬ ಕಂಟೆಸ್ಟೆಂಟ್ ಹೋಗ್ಬಿಟ್ಟು ಆ್ಯಕ್ವಿ ಆ್ಯಕ್ಟಿವಿಟಿ ರೂಮಲ್ಲಿ ಕೂತ್ಕೊತಾನೆ. ಇಲ್ಲಿ ಹಾಲಲ್ಲಿ ಕೂತ್ಕೊಂಡಿರುವಂಥ ಮಿಕ್ಕದಂಥ ಕಂಟೆಸ್ಟೆಂಟ್ಸ್ ಏನು ಮಾಡಬೇಕು ಅಂದರೆ, ಅವರು ನಾಮಿನೇಟ್ ಆಗಬೇಕು ಅಂದರೆ ರೆಡ್ ಬೋರ್ಡ್ನ ತೋರಿಸ್ಬೇಕು, ಸೇಫ್ ಆಗಬೇಕು ಅಂದರೆ ಗ್ರೀನ್ ಬೋರ್ಡ್ನ ತೋರಿಸ್ಬೇಕು. ಇವಾಗ ಎಲ್ರಿಗೂ ಗೊತ್ತು, ಗಿಲ್ಲಿ ಕಾವ್ಯಾಗೆ ಸೂರಜ್ ರಾಶಿಕಾ ಯಾವಾಗಲೂ ಎನಿಮಿನೇ ಅಂತ. ಅದರಲ್ಲೂ ಗಿಲ್ಲಿ ನೀವು ನೋಡ್ಕೊಂಡು ಬಂದರೆ ಇಲ್ಲಿವರೆಗೂ ಪ್ರತಿ ವಾರ ಆಲ್ಮೋಸ್ಟ್ ಲೈಕ್ ಮ್ಯಾಕ್ಸಿಮಮ್ ಇಬ್ಬರನ್ನ ಚೂಸ್ ಮಾಡಬೇಕು ಅಂತ ಬಂದಾಗ ಒಬ್ಬಳನ್ನ ರಾಶಿಕಾನ ಚೂಸ್ ಮಾಡೇ ಮಾಡ್ತಿದ್ದ. ಅದನ್ನು ಸೂರಜ್ ಜೊತೆ ಅದು ಇದು ಅಂದ್ಕೊಂಡು ಏನೋ ಒಂದು ರೀಸನ್ ಕೊಟ್ಟು ರಾಶಿಕಾನ ನಾಮಿನೇಟ್ ಮಾಡೇ ಮಾಡ್ತಿದ್ದ. ಬಟ್ ನಿನ್ನೆ ಏನು ಅಂತಂದರೆ, ನಿನ್ನೆ ರಾಶಿಕಾ ಒಳಗಡೆ ಆ್ಯಕ್ಟಿವಿಟಿ ರೂಮಲ್ಲಿ ಕೂತ್ಕೊಂಡಾಗ ಅವಳನ್ನ ಆರು ಜನ ನಾಮಿನೇಟ್ ಮಾಡ್ತಾರೆ. ಇಲ್ಲಿ ಗಿಲ್ಲಿ ಗೊತ್ತಿತ್ತು. ಸೊ ಇಲ್ಲೇನಂತಂದರೆ, ನಾಮಿನೇಟ್ ಮಾಡಿದ್ಮೇಲೆ ಒಳಗಡೆ ಕೂತ್ಕೊಂಡಿರೋಂಥ ರಾಶಿಕಾ ತನ್ನನ್ನು ಯಾರ್ಯಾರೆಲ್ಲ ನಾಮಿನೇಟ್ ಮಾಡಿದ್ರು ಅನ್ನೋದನ್ನು ಕರೆಕ್ಟಾಗಿ ಗೆಸ್ ಮಾಡಬೇಕು. ಸೊ ಇಲ್ಲಿ ಗಿಲ್ಲಿ ಏನು ಮಾಡ್ತಾನೆ ಅಂದರೆ, ಆರು ಜನ ನಾಮಿನೇಟ್ ಮಾಡ್ತಾರೆ. ಗಿಲ್ಲಿಗೆ ಗೊತ್ತಿತ್ತು, ಇವಳು ಪಕ್ಕ ನನ್ನ ಹೆಸರು ತೊಗೊಂಡೇ ತೊಗೋತಾಳೆ, ನಾನು ಇವಳನ್ನ ನಾಮಿನೇಟ್ ಮಾಡೇ ಮಾಡ್ತೀನಿ ಅಂತ ಇವನಿಗೆ ಇವಳಿಗೆ ಗೊತ್ತು. ಸೊ ನಾನೊಬ್ಬ ತಪ್ಪು, ಲೈಕ್ ನಾನು ಒಬ್ಬನ ಹೆಸರು ತಪ್ಪು ಹೇಳಿದ್ರು ಅವಳು ನಾಮಿನೇಷನಿಂದ ಸೇಫ್ ಆಗಲ್ಲ ಅಂತ ಅವನಿಗೆ ಗೊತ್ತು. ಸೊ ಏನು ಮಾಡ್ತಾನೆ, ಪ್ರತಿ ವಾರ ಅವಳನ್ನು ನಾಮಿನೇಟ್ ಮಾಡೋ ರಾಶ್ ಗಿಲ್ಲಿ ಈ ವಾರ ರೆಡ್ ಬೋರ್ಡ್ನ ಬಿಡ್ಕೊಳ್ಳೋದು ಬಿಟ್ಟು ಗ್ರೀನ್ ಬೋರ್ಡ್ನ ತೋರಿಸ್ಬಿಟ್ಟು ಅವಳನ್ನು ನಾಮಿನೇಟ್ ಮಾಡಲ್ಲ. ಆಮೇಲೆ ಇಲ್ಲಿ ಆರು ಜನ ಟೋಟಲಾಗಿ ನಾಮಿನೇಟ್ ಮಾಡ್ತಾರೆ. ಆಮೇಲೆ ರಾಶಿಕಾ ಏನು ರಾಶಿಕಾಗೆ bigboss ಹೇಳ್ತಾರೆ, ಸರಿ ನಿಮ್ಮನ್ನು ಆರು ಜನ ನಾಮಿನೇಟ್ ಮಾಡಿದ್ದಾರೆ, ಯಾರು ನಾಮಿನೇಟ್ ಮಾಡ್ಬೋದು ಅಂತ. ಅಲ್ಲಿ ಎಷ್ಟು ಕಾಮಿಡಿ ಆಗಿತ್ತು ಅಂದರೆ, ರಾಶಿಕಾ ತಗೊಳ್ಳೋದೇ ಫಸ್ಟ್ ಹೆಸರನ್ನೇ ಗಿಲ್ಲಿನ, ಮುಗಿತು, ಅಲ್ಲೇ ಸೋತೋದ್ಲು. ಆಮೇಲೆ ಇನ್ನೊಂದು ಸರ್ಪ್ರೈಸ್ ಏನು ಅಂತಂದರೆ, ಗಿಲ್ಲಿನ ಬಿಟ್ಟು ಇನ್ನೂ ಐದು ಜನ ಏನು ಹೆಸರು ಹೇಳ್ತಾಳೆ, ಆ ಐದು ಜನನ ಗೆಸ್ನು ಕರೆಕ್ಟಾಗಿರುತ್ತೆ, ಗಿಲ್ಲಿ ಹೆಸರನ್ನು ಮಾತ್ರ ತಪ್ಪಾಗಿ ಹೇಳ್ತಾಳೆ. ಸೊ ಒಂದು ವೇಳೆ ಗಿಲ್ಲಿ ಪ್ರತಿ ವಾರದ ಥರ ಈ ವಾರನ ಅವಳನ್ನ ನಾಮಿನೇಟ್ ಮಾಡಬೇಕು ಅಂತ ರೆಡ್ ಬೋರ್ಡ್ನ ತೋರಿಸಿದ್ರೆ, ನಿಜ ರಾಶಿಕಾ ಆರು ಜನ ಹೆಸರನ್ನು ಕರೆಕ್ಟಾಗಿ ಗೆಸ್ ಮಾಡಿ ನಾಮಿನೇಷನಿಂದ ಸೇಫ್ ಆಗಿರ್ತಾಯಿದ್ಲು. ಸೊ ಫುಲ್ಲು ನನಗೆ ಅವನು ಗ್ರೀನ್ ಬೋರ್ಡ್ ತೋರಿಸ್ದಾಗ್ಲೇ ಡೌಟ್ ಬಂತು, ಈ ನನ್ನ ಮಗ ಜೆನ್ಯೂನಾಗಿ ಏನು ಇಟ್ಕೊಂಡಿಲ್ಲ, ಇವಳು ತಪ್ಪಾಗಿ ಗೆಸ್ ಮಾಡಿ ತಪ್ಪಾಗಿ ನನ್ನ ಹೆಸರನ್ನು ಗೆಸ್ ಮಾಡೇ ಮಾಡ್ತಾಳೆ, ಸೊ ಇವಳು ನಾಮಿನೇಟ್ ಆಗೇ ಆಗ್ತಾಳೆ ಅಂತ ಅವನಿಗೆ ಗೊತ್ತಾಗಿತ್ತು. ಸೊ ಅದಕ್ಕೇ ಗ್ರೀನ್ ಬೋರ್ಡ್ನ ತೋರಿಸಿ ಅವಳನ್ನ ಲೈಕ್ ಸೇಫ್ ಮಾಡೋದ್ರಿಂದ ಅವಳನ್ನ ನಾಮಿನೇಟ್ ಮಾಡ್ತಾನೆ. ಎಂಥ ಮಾಸ್ಟರ್ ಮೈಂಡ್ ಅಂದರೆ ಇರಬೇಕು bigboss ಲ್ಲಿ, ಇಂಥವರೇ ಇರಬೇಕು. ಸೊ ಇದ್ರ ಬಗ್ಗೆನೇ ಹೇಳಬೇಕು ಅಂತ ಅನ್ನಿಸ್ತು. ಮೋಸ್ಟ್ಲಿ ಸುಮಾರು ಜನಕ್ಕೆ ಟಾಸ್ಕ್ ನಡೆಯುವಾಗೇ ಅರ್ಥ ಆಗಿರುತ್ತೆ. ನಿಮಗೆ ಗಿಲ್ಲಿ ಈ ಸ್ಟ್ರಾಟಜಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.